ವರ್ತೂರು ಸಂತೋಷ್ ಒಡೆಯ ಅಲ್ಲ, ಒಬ್ಬ ಬ್ರೋಕರ್ ಎಂದು ಬಿರುದು ಕೊಟ್ಟ ಹರೀಶ್ ಹಳ್ಳಿಕಾರ್.
ನೀನೊಬ್ಬ ದೊಡ್ಡ ಬ್ರೋಕರ್ ನನ್ನ ಮಗ ಅಷ್ಟೇ. ಸಮಾಜದಲ್ಲಿ ನಿನ್ನ ಹೆಸರು ಹಳ್ಳಿಕಾರ್ ಒಡೆಯ ಅಲ್ಲ, ವರ್ತೂರ್ ಸಂತೋಷ ಬ್ರೋಕರ್ ಕಣಯ್ಯ. ನೀನೊಬ್ಬ ದೊಡ್ಡ ಬ್ರೋಕರ್ ನನ್ನ ಮಗ ಅಷ್ಟೇ. ಸಮಾಜದಲ್ಲಿ ನಿನ್ನ ಹೆಸರು ಹಳ್ಳಿಕಾರ್ ಒಡೆಯ ಅಲ್ಲ, ವರ್ತೂರ್ ಸಂತೋಷ ಬ್ರೋಕರ್, ಆಯಿತಾ? ನಿನಗೆ ಗಟ್ಸಿಲ್ಲ ಕಣಲೇ, ಓಪನ್ ಆಗಿ ಹೇಳ್ತಾ ಇದ್ದೀನಿ ಕೇಳು. ನನಗಿನ್ ನನಗಿಂತ ಎಂಟು ವರ್ಷ ಚೈಲ್ಡ್ ನನ್ನ ಮಗ ನೀನು, ನಿನಗೆ ಗಟ್ಸಿಲ್ಲ ನನ್ನ ಮಗನಲ್ಲಿ. ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲೋ, ಮೊನ್ನೆ ರೀಸೆಂಟಾಗಿ ವಜ್ರಮುನಿ ಸ್ಟ್ಯಾಚು ನಾಗರಬಾವಿ ಹತ್ರ ಕೈ ಅಡ್ಡ ಹಾಕಿದಾಗ ಯಾಕೋ ನಿಲ್ಲಿಸ್ದಂಗೆ ಹೋದೆ? ಹಾಂ, ಯಾಕೆ ಗಟ್ಸಿರ್ಲಿಲ್ವ ನಿನಗೆ? ನಿಲ್ಲಿಸ್ಬಿಟ್ಟು ಮಾತಾಡ್ಬೇಕಾಯ್ತು. ಯಾಕೆ ನರ ಇರಲಿಲ್ವಾ? ನೀನು ಹೇಳ್ತೀಯಲ್ಲ ನರ ನರ ಅಂತ, ನಾನು ಅದನ್ನೇ ಕೇಳ್ತಾ ಇದ್ದೀನಿ, ನರ ಇರಲಿಲ್ವೇನೋ ನಿಂದಲೇ? ಯಾವುದೋ ಒಂದೆರಡು ನಾಲ್ಕು ಯೂಟ್ಯೂಬ್ ಅವ್ರು ಮುಂದೆಗಡೆ ನಿಂತ್ಕೊಂಡ ತಕ್ಷಣ ನೀನು ಗಂಡ್ಸಾಗ್ಬಿಡ್ತೀಯ. ಅದೇ ನಾವು ಬಂದಾಗ ಎದುರಿಗೆ ನಿಲ್ಲಿಸ್ ನಿಂತ್ಕೊಂಡ ತಕ್ಷಣ ಓಡೋಗ್ತೀಯಲ್ಲ. ಹಾಂ, ಇದರಲ್ಲೇ ಅರ್ಥ ಮಾಡ್ಕೋಬೇಕು ಜನ. ಹಾಂ, ನಿನ್ನಿಂದ ಅಳ್ಕಾರಲ್ಲ ಕಣೋ ಗೋಪಾಲ್ ನನ್ನ ಮಗನೇ, ಫಸ್ಟು ಇತಿಹಾಸ ಓದು, ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಾನು ಅವಾಗಲೇ ಹೇಳಿದ್ದೆ, ಮುಂಚೆನೂ ಹೇಳಿದ್ದೆ ನಿನಗೆ, ಇವಾಗಲೂ ಹೇಳ್ತಾ ಇದ್ದೀನಿ, ಪರ್ಸ್ನಲ್ ವಿಷಯಕ್ಕೆ ಕೈ ಹಾಕ್ಬೇಡ. ಪರ್ಸ್ನಲ್ ವಿಷಯಕ್ಕೆ ಕೈ ಹಾಕಿದ್ರೆ ನಿಮ್ಮ ಇಡೀ ಮನೆ ನಿನ್ನ ಜಾತಕನೇ ತೆಗೆದ್ಬಿಟ್ಟು ನಾನು ಬೈಲಿಗೆ ಇಕ್ತೀನಿ. ಬರಲಿ ನೋಡೋಣ, ನೀನು ತಾಕತ್ತಿದ್ರೆ ಕೇಸ್ ಏನೇನೋ ಮಾತಾಡೋದಲ್ಲ ಹೊರ್ತೋರ್. ಇದೇ ಕಡೆ ಲಾಸ್ಟ್ ಆ್ಯಂಡ್ ಫೈನಲ್ ವಾರ್ನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ನಾನು ನನ್ನ ಬಾಯಲ್ಲಿ ಹೇಳಲ್ಲ. ನಾನು ಯಾವತ್ತೂ ನಿಂತರ ಹೇ ನಾನು ಹಂಗೆ ಮಾಡ್ಬಿಡ್ತೀನಿ, ನಾನು ಹಿಂಗೆ ಮಾಡ್ಬಿಡ್ತೀನಿ, ಅವೆಲ್ಲ ನಮ್ಮ ಶೋಕಿಗಳಿಲ್ಲ. ನೀನು ತಿರ್ಪೆನ ನಮಗೆ ಆ ತಿರ್ಪೆ ಶೋಕಿ ನಿಂದು, ಅರ್ಥ ಆಯ್ತಾ? ಯಾವುದೋ ಒಂದು ಸಮುದಾಯದ ಹೆಸ್ರು ಹಿಡ್ಕೊಂಡು ಹಾಂ ನೀನು ಯಾರ ಹತ್ರ ಹೋಗಿದ್ದಪ್ಪ ಇದಕ್ಕೆ ಮುಂಚೆ? ಅಣ್ಣ ನಾನು ಒಳ್ಳೆ ಹೆಸ್ರು ಮಾಡ್ಬೇಕಣ್ಣ, ನನ್ನ ಹೆಸ್ರು ಕೇಳಿದ್ರೆ ಎಲ್ಲರೂ ಗುರ್ತಿಡಿಬೇಕಣ್ಣ ಅಂತ ಹೋಗಿದ್ದು ಯಾರ ಹತ್ರ ಹೋಗಿದ್ದಪ್ಪ? ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ಯಾನ ನಿಂದು? ಹೋದಾಗ ಏನಂತ ಹೇಳಿದ್ರು? ವರ್ತೂರ್ ಅಲಿಯಾಸ್ ಸಂತೋಷ್, ವರ್ತೂರ್ ಸಂತೋಷ್ ಅಂತ ಇಟ್ಕೊಳ್ಳಪ್ಪ ಅಂತ ಗೈಡ್ ಕೊಟ್ಟವ್ರು ಯಾರು ನಿನಗೆ? ಅದಾದಮೇಲೆ ನೀನೇನು ಮಾಡಿದೆ? ಆಮೇಲೆ ಏನೇನಾಯಿತು? ಪಕ್ಕಾ ಮಾಹಿತಿ ಇದೆ ಅಮ್ಮ ನನ್ನ ಹತ್ರ, ವಿತ್ ದಾಖಲೆ ಸಮೇತ ಇಟ್ಟಿದ್ದೀನಿ, ಬಾ ತೋರಿಸ್ತೀನಿ, ಆಯಿತಾ? ನಿನಗೆ ಗಟ್ಸಿಲ್ಲ ಕಣಲೇ, ಓಪನಾಗಿ ಹೇಳ್ತಾ ಇದ್ದೀನಿ ಕೇಳು. ನನಗಿನ್ ನನಗಿಂತ ಎಂಟು ವರ್ಷ ಚೈಲ್ಡ್ ನನ್ನ ಮಗ ನೀನು, ನಿನಗೆ ಗಟ್ಸಿಲ್ಲ ನನ್ನ ಮಗನಲ್ಲಿ. ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲೋ, ಮೊನ್ನೆ ರೀಸೆಂಟಾಗಿ ವಜ್ರಮುನಿ ಸ್ಟ್ಯಾಚು ನಾಗರಬಾವಿ ಹತ್ರ ಕೈ ಅಡ್ಡ ಹಾಕಿದಾಗ ಯಾಕೋ ನಿಲ್ಲಿಸ್ದಂಗೆ ಹೋದೆ? ಹಾಂ, ಯಾಕೆ ಗಟ್ಸಿರ್ಲಿಲ್ವ ನಿನಗೆ? ನಿಲ್ಲಿಸ್ಬಿಟ್ಟು ಮಾತಾಡ್ಬೇಕಾಯ್ತು. ಯಾಕೆ ನರ ಇರಲಿಲ್ವಾ? ನೀನು ಹೇಳ್ತೀಯಲ್ಲ ನರ ನರ ಅಂತ, ನಾನು ಅದನ್ನೇ ಕೇಳ್ತಾ ಇದ್ದೀನಿ, ನರ ಇರಲಿಲ್ವೇನೋ ನಿನಗೆ? ಹಾಂ, ಗಂಡಸ್ತನ ಇರಲಿಲ್ವಾ? ನಾವು ನಿಲ್ಲಿಸ್ಬಿಟ್ಟು ಮಾತಾಡ್ತಾ ಇದ್ವಿ ಕಣೋ, ಯಾಕೋ ನಿಲ್ಲಿಸ್ದಂಗೆ ಕೊಡೋದೆ? ಆಯ್ತಪ್ಪ, ಅದ್ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿದ್ದಲ್ಲ ಅಣ್ಣಮ್ಮ ಕಾರ್ಯಕ್ರಮಕ್ಕೆ, ಅಲ್ಲಿಗೂ ಬಂದ್ವಿ ಕಣೋ, ಅಲ್ಲಾದ್ರೂ ನಿಲ್ಬೇಕಾಯ್ತಲ್ಲ. ಅವ್ನ ಫೋಟೋ ಕ್ಯಾಮ್ರಾಮ್ಯಾನ ಹೇಳ್ದ, ಸರ್ ಅದೇನಕ್ಕೆ ಅಂತ ಗೊತ್ತಿಲ್ಲ, ಸ್ಟೇಜ್ ಮೇಲೆ ಒತ್ತಲಿಲ್ಲ ಸರ್, ಹಂಗೆ ಹಾರ ಹಾಕಿಸ್ಕೊಂಡು ಹಂಗೆ ಹೋಗ್ಬಿಟ್ರು ಅಂತ. ಇಷ್ಟೇ ಏನೋ ನಿಂದಲೇ?
ಯಾವುದೋ ಒಂದೆರಡು ನಾಲ್ಕು ಯೂಟ್ಯೂಬ್ ಅವರು ಮುಂದೆಗಡೆ ನಿಂತ್ಕೊಂಡ ತಕ್ಷಣ ನೀನು ಗಂಡ್ಸಾಗ್ಬಿಡ್ತೀಯ. ಅದೇ ನಾವು ಬಂದಾಗ ಎದುರಿಗೆ ನಿಲ್ಲಿಸ್ ನಿಂತ್ಕೊಂಡ ತಕ್ಷಣ ಓಡೋಗ್ತೀಯಲ್ಲ. ಹಾಂ, ಇದರಲ್ಲೇ ಅರ್ಥ ಮಾಡ್ಕೋಬೇಕು ಜನ. ಹಾಂ, ನಿನ್ನಿಂದ ಅಳ್ಕಾರಲ್ಲ ಕಣೋ ಗುಬಾಳ್ ನನ್ನ ಮಗನೇ. ಫಸ್ಟು ಇತಿಹಾಸ ಓದು. ಇತಿಹಾಸ ಓದಿ, ನಾನು ಅಷ್ಟೋ ಇಷ್ಟೋ ಇತಿಹಾಸ ಓದಿ ತಿಳ್ಕೊಂಡಿರೋದಕ್ಕೆ ಮಗನ ಇತಿಹಾಸ ಹೇಳ್ತಿರೋದು, ಅರ್ಥ ಆಯ್ತಾ? ನೀನು ಇತಿಹಾಸ ಓದು. ಯಾವನೋ ಕಾಕಕ್ಕ ಗುಬ್ಬಕ್ಕ ಕತೆ ಕೇಳ್ಕೊಂಬಿಟ್ಟು ಹಂಗಂತೆ ಹಿಂಗಂತೆ, ಈಗ ನಾನೊಂದು ಹಿಸ್ಟ್ರಿ ಹೇಳಿದ್ರೆ ಅದನ್ನು ಕಾಪಿ ಟು ಪೇಸ್ಟ್ ಮಾಡ್ಬಿಡ್ತೀಯ, ಅದೇ ನಿನ್ನ ಹಣೆ ಬರ. ಹಾಂ, ನೀ ಇದಕ್ಕಿಂತ ಮುಂಚೆ ನಾನೇ ರೇಸ್ ಹುಟ್ಟಾಕಿದ್ದು, ನಾನೇ ಇದನ್ನು ಮಾಡಿದ್ದು ಅಂತ ಬೊಗಳಿದೆಯಲ್ಲ, ನಿನಕಿನ್ನ ಮುಂಚೆ ದೊಡ್ಡ ದೊಡ್ಡವ್ರು ಮಾಡಿದ್ದಾರೆ. ವಿತ್ ಪ್ರೂಫ್ ದಾಖಲೆ ಸಮೇತ ತೋರಿಸ್ತೀನಿ ಬಾ. ನೀನು ಚಿಕ್ಕಮಗಳೂರು ಆಮೇಲೆ ಹಾಸನ ಆ ಕಡೆ ಎಲ್ಲ ಹೋಗ್ತಾ ಇದ್ದಲ್ಲಪ್ಪ ಹಳ್ಳಿಕಾರ್ ರೇಸ್ ಮಾಡೋಕ್ಕೂ ಮುಂಚೆ. ನೀನು ಅದ್ಯಾರೋ ಮಂಗಳೂರು ಶಾಸಕರೊಬ್ಬರು ಬಂದ್ಬಿಟ್ಟು ಕೋಣದ ರೇಸ್ ಮಾಡಿದ್ರಲ್ಲ ಬೆಂಗಳೂರಲ್ಲಿ, ಹಂಗೆ ಏನು ಡಿಫ್ರೆನ್ಸು? ನಾನೇ ಹುಟ್ಟಾಕಿದ್ದು ಹಳ್ಳಿಕಾರ್ ಅನ್ನೋ ಹೆಸರು ನನಕಿನ್ನ ಮುಂಚೆ ಯಾವನಾದರೂ ಎತ್ಕೊಂಡಿದ್ನಾ? ಅದೆಲ್ಲ ವೀಡಿಯೋ ನನ್ನ ಹತ್ರ ಇದೆಯಪ್ಪ, ಸೇವ್ ಮಾಡಿ ಇಟ್ಕೊಂಡಿದ್ದೀನಿ, ಆಯಿತಾ? ಹೇಳ್ತಾ ಇದ್ದೀನಿ, ಹಳ್ಳಿಕಾರ್ ಒಡೆಯ ಅಂತ ಏನಾದರೂ ಇನ್ನೊಂದು ಸರಿ ಬಂದರೆ ನೀನು ಸಾಕಿರೋ ದನಕ್ಕೆ ನೀನು ಒಡೆಯ ಕಣಯ್ಯ, ನೀನೊಬ್ಬ ದೊಡ್ಡ ಬ್ರೋಕರ್ ನನ್ನ ಮಗ ಅಷ್ಟೇ. ಸಮಾಜದಲ್ಲಿ ನಿನ್ನ ಹೆಸರು ಹಳ್ಳಿಕಾರ್ ಒಡೆಯ ಅಲ್ಲ, ವರ್ತೂರ್ ಸಂತೋಷ ಬ್ರೋಕರ್, ಆಯಿತಾ? ಸೊ ಇನ್ನೂ ಬೇರೆ ಬೇರೆ ಯಾವ್ಯಾವುದೋ ಕೊಟ್ಟಿದ್ದಾರೆ ನಿನಗೆ ಬಿರುದುಗಳ್ನ, ಅದು ನಮ್ಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಆವಾಗಲೇ ಹೇಳಿದ್ದೆ, ಮುಂಚೆನೂ ಹೇಳಿದ್ದೆ ನಿನಗೆ, ಇವಾಗಲೂ ಹೇಳ್ತಾ ಇದ್ದೀನಿ, ಪರ್ಸ್ನಲ್ ವಿಷಯಕ್ಕೆ ಕೈ ಹಾಕ್ಬೇಡ. ಪರ್ಸ್ನಲ್ ವಿಷಯಕ್ಕೆ ಕೈ ಹಾಕಿದ್ರೆ ನಿಮ್ಮ ಇಡೀ ಮನೆ ನಿನ್ನ ಜಾತಕನೇ ತೆಗೆದ್ಬಿಟ್ಟು ನಾನು ಬೈಲಿಗೆ ಇಕ್ತೀನಿ. ಬರಲಿ ನೋಡೋಣ, ನೀನು ತಾಕತ್ತಿದ್ರೆ ಕೇಸ್ ಹಾಕಂಬ. ನಾನು ಹಳ್ಳಿಕಾರ್ ಒಡೆಯ ಅನ್ನೋ ಇದಕ್ಕೆ ನಿನ್ನ ಹತ್ರ ಏನು ದಾಖಲೆ ಇದೆ ತಗೊಂಡು ನೀನು ಬಾ, ನಾನು ಬರ್ತೀನಿ. ಹಳ್ಳಿಕಾರ್ ಅನ್ನೋ ಹೆಸರು ಬಂತು, ಹೆಂಗೆ ಬಂತು? ಹಾಂ, ಕೆಲವೊಂದು ದಾಖಲೆಗಳು ನಾವು ಕೂಡಿ ಕ್ರೋಢೀಕರಿಸಿ ಇಟ್ಕೊಂಡಿದ್ದೀವಿ ಕಣೋ. ನಿನ್ನ ಥರ ನಾವು ಹೆಂಗೆ ಹೆಂಗೋ ಏನದು ಎಲ್ಬಿಲ್ಲದ ನಾಲ್ಗೆ ಅಂತ ಹೇಳಿದ್ನಲ್ಲ, ಮೂಳೆ ಇಲ್ಲದ ನಾಲ್ಗೆ ಏನೇನೋ ತಡವರಿಸ್ತಾ ಇರ್ತೈತೆ ನಿನ್ನ ನಾಲ್ಗೆ. ಒಂದು ನಾಲ್ಕು ಜನ ಕ್ಯಾಮ್ರದವ್ರು ನಿಂತ್ಕೊಂಬಿಟ್ರೆ ನಿನಗೆ ಏನೋ ದೊಡ್ಡ ಬಿಲ್ಡಪ್ಪು ಶೋ ಮ್ಯಾನ್ ಅನ್ನೋ ಥರ ಶೋ ಕೊಡ್ತೀಯ ಅಷ್ಟೇ. ನೀನು ನಿನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ನೀನು ಅಷ್ಟೊಂದು ಮಾಡೋದಾಗಿದ್ದಿದ್ರೆ ನನ್ನ ಮುಂದೆ ಅವತ್ತೇ ನಿಲ್ಲಿಸ್ಬಿಟ್ಟು ನಾಗರಬಾವಿಯಲ್ಲಿ ಆಯ್ತಪ್ಪ ನಿಮ್ಮ ಸಮಸ್ಯೆ ಏನು ಏನು ಹೇಳಿ ಸಾರ್ ಅಂತಂದ್ಬಿಟ್ಟು ಕೇಳ್ತಾ ಇದ್ದೆ. ಹೇಳಿ ಸಾರ್ ಅಂತ ಕೇಳ್ತಿದ್ದು ಅದು ನಿನ್ನಿದು. ನಾವಂತೂ ಮರ್ಯಾದೆ ಕೊಟ್ಟುವಪ್ಪ, ನೀನು ಮರ್ಯಾದೆ ತೊಗೊಳ್ಳಿಲ್ಲ.